ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. All India my needs Kibho family ಮೆಂಬರ್ಸ್ಗೆ ಒಂದು ಕಿಬೋ ಕಂಪನಿ ಎಮ್ ಡಿರವರು ಒಂದು ಗುಡ್ ನ್ಯೂಸನ್ನು ಹಂಚ್ಕೊಂಡಿದ್ದಾರೆ. ಅದೇನು ಅಂತೇಳಿದರೆ, ನೀವೆಲ್ಲರೂ ತಮ್ಮನೇಲಿ ನೋಡಿದ ತಕ್ಷಣ ಅರ್ಥ ಆಗಿರಬಹುದು. My needs to my needs transfer ಆಪ್ಷನನ್ನು ಕೊಡ್ತೇನೆ ಅಂತೇಳಿ ಎಮ್ ಡಿರವರೇ ಖುದ್ದಾಗಿ ಹೇಳಿದ್ದಾರೆ. ಬಿ ಸಿ ಟಿನಲ್ಲಿ ನೂರು ರೂಪಾಯಿಗೆ ಕೊಂಡ್ಕೊಂಡ್ರೆ ಮೈ ನೀಡ್ಸ್ನಲ್ಲಿ ಐದುನೂರು ರೂಪಾಯಿಗಳ ಬೆಲೆ ಬಾಳುವ ಐದುನೂರು ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳಾಗಿ ಬದಲಾಗ್ತವೆ. ನೀವು ಮೈ ನೀಡ್ಸ್ನಲ್ಲಿ ಎಲ್ಲ ಪರ್ಚೇಸ್ಗಳಲ್ಲಿ ಒಂದಾದ ಒಂದೊಂದು ಡಿಸ್ಕೌಂಟ್ಸ್ ಪರ್ಸೆಂಟೇಜ್ನಲ್ಲಿ ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳು ಬರ್ತವೆ. ಆ ಡಿಸ್ಕೌಂಟ್ಸ್ಗೆ ಆ ಡಿಸ್ಕೌಂಟ್ಸ್ ಪಾಯಿಂಟ್ಗಳನ್ನು my needs to my needs ಅಕೌಂಟಿಗೆ ಯಾರಿಗಾದರೂ ನಿಮಗೆ ಇಷ್ಟವಾದವರಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು. ಬಟ್ ಇಲ್ಲಿ ಎಲ್ಲರೂ ಬಂದು ಬಿ ಸಿ ಟಿನಲ್ಲಿ ಒಂದು ಕಿಬೋ ಕಾಯಿನ್ಗಳನ್ನು ಕೊಂಡ್ಕೊ ಕೊಂಡ್ಕೊಳ್ಳೋದಿಲ್ಲ. ಗೊತ್ತಿದ್ದವರು ಕೊಂಡ್ಕೊಳ್ತಾರೆ ಮತ್ತು ಗೊತ್ತಿಲ್ಲದೆ ಇರುವವರಿಗೆ ನೀವೇ ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳನ್ನು ನಿಮ್ಮಲ್ಲಿರ್ತಕ್ಕಂಥ ಮೈ ನೀಡ್ಸ್ನಲ್ಲಿರ್ತಕ್ಕಂಥ ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡಬಹುದು. ಮತ್ತು ಫ್ರೀ ರೆಫರಲ್ ಕೊಟ್ಟು ಸೇರಿಸಿದವರ ಅಕೌಂಟ್ಗಳಿಗೆ ಈ ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳನ್ನು ಕಳಿಸಬಹುದು. ಇದರಲ್ಲಿ ಯಾವುದೇ ಕಂಡೀಷನ್ಗಳು ಇರೋದಿಲ್ಲ. ಉಳಿದ ಫೆಸ್ಟಿವಲ್ ಬೋನಸ್ ಆಗಲಿ, ಎಮ್ ಪಿ ಸಿ ಒಂದು ಕ ಬರೋದಾಗಲಿ, ಎಮ್ ಪಿ ಸಿ ಕಾಯಿನ್ಗಳು ಬರೋದಾಗಲಿ ಅವೆಲ್ಲವೂ ಬರ್ತವೆ. ಇದರಲ್ಲಿ ಡಿಸ್ಕೌಂಟ್ಸ್ ಸಹ ಡಿಸ್ಕೌಂಟ್ಸ್ ಸಹ ಬರ್ತದೆ. ಆ ಡಿಸ್ಕೌಂಟ್ಸ್ ಬರಬೇಕಂದ್ರೆ ಹೇಳಿದರೆ ಡಿಸ್ಕೌಂಟ್ಸ್ ಬರಬೇಕಂತ ಹೇಳಿದರೆ ಆ ಪಾಯಿಂಟ್ಸ್ಗಳ ಹೋದಂತೆಲ್ಲ, ಅಂದರೆ ಆ ಪಾಯಿಂಟ್ಸ್ಗಳು ಹೋದಂತೆಲ್ಲ ಕಾಯಿನ್ಗಳು ಬರ್ನ್ ಆಗ್ತವೆ. ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಕಿಬೋ ಕಾಯಿನ್ಗಳು ಹೋದಂತೆಲ್ಲ, ಇಲ್ಲ ಪಾಯಿಂಟ್ಸ್ಗಳು ಹೋದಂತೆಲ್ಲ ಆ ಕಾಯಿನ್ಗಳು ಬರ್ನ್ ಆಗಿಬಿಡ್ತವೆ ಆಟೋಮೆಟಿಕ್ಕಾಗಿ. ನಿಮಗೆ ಆದಾಯ ಬಂದಿರುತ್ತೆ, ಅಲ್ಲಿ ಕಾಯಿನ್ ಕಿಬೋ ಕಾಯಿನ್ಗಳು ಬರ್ನ್ ಆಗಿರ್ತವೆ, ಕಿಬೋ ಕಾಯಿನ್ಗಳು ಬರ್ನ್ ಆಗ್ತವೆ. ಮತ್ತು ಅಂದರೆ ನೀವು ಮೈನೀಡ್ಸ್ ಕಳಿಸ್ಕೊಂಡು ನೀವು ಆದಾಯವನ್ನು ತಂದ್ಕೊಂಡಿರ್ತೀರ, ಆದರೆ ಅಲ್ಲಿ ಕಾಯಿನ್ಗಳು ಬರ್ನ್ ಆದಂತೆಲ್ಲ ಇದರಿಂದ ಕಿಬೋ ಕಾಯಿನ್ ರೇಟ್ ಒಂದು ಉತ್ತಮ ಬೆಲೆಗೆ, ಒಂದು ಒಳ್ಳೆಯ ರೇಟ್ಗೆ ಬರ್ತದೆ ಅನ್ನೋದು ಕಿಬೋ ಎಮ್ ಡಿರವರ ಒಂದು ನಾಲೆಡ್ಜ್ ಪ್ರಕಾರ ಹಂಚ್ಕೊಂಡಿದ್ದಾರೆ. ಅದಕ್ಕಾಗಿಯೇ ಅದಕ್ಕಾಗಿಯೇ ಕಾಯಿನ್ ಟ್ರಾನ್ಸ್ಫರ್ ಆಪ್ಷನನ್ನು ಕೊಡ್ತಾ ಇದ್ದೇನೆ ಮತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಏಳನೇ ತಾರೀಕು ಅಂದರೆ ನಾಳೆ ಅದೇ ಮೂರು ಗಂಟೆಗೆ ಕೊಡ್ತೇನೆ ಅಂತೇಳಿ ಈ ಒಂದು ಆಪ್ಷನ್ ಸಹಿತ ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ ಎಮ್ ಡಿರವರು. ಮತ್ತು ನಲವತ್ತು ಡಿಸ್ಕೌಂಟ್ಸ್ ಪಾಯಿಂಟ್ಸ್ ಪಾಯಿಂಟ್ಸ್ಗಿಂತ ಹೆಚ್ಚಿಗೆ ಕಳಿಸಲು ಬರಲ್ಲ. ನಲವತ್ತು ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಿಂತ ಹೆಚ್ಚಿಗೆ ಕಳಿಸಲು ಬರಲ್ಲ. ಮತ್ತು ಜೀರೋ ಪಾಯಿಂಟ್ ಏಯ್ಟ್ ಕಾಯಿನ್ಗಳು ಜೀರೋ ಪಾಯಿಂಟ್ ಎಂಟು ಎಷ್ಟು ಇರ್ತದೆ ಅಂದರೆ ಈ ಕಿಬೋ ಕಾಯಿನ್ ವ್ಯಾಲ್ಯೂ ಎಷ್ಟಪ್ಪ ಅಂದರೆ ನಲವತ್ತು ಡಿಸ್ಕೌಂಟ್ಸ್ ಪಾಯಿಂಟ್ಗಳಷ್ಟು ಬೆಲೆ ಬರ್ತದೆ. ನಲವತ್ತು ಎಂಟು ಜೀರೋ ಪಾಯಿಂಟ್ ಏಯ್ಟ್ ಕಾಯಿನ್ ಅಂದರೆ ನಲವತ್ತು ಡಿಸ್ಕೌಂಟ್ಸ್ ಪಾಯಿಂಟಿಗೆ ಸಮಾನ. ಮತ್ತು ನೂರು ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳಿಗೆ ನೂರು ಡಿಸ್ಕೌಂಟ್ ಪಾಯಿಂಟ್ಸ್ಗಳಿಗೆ ಎರಡು ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳನ್ನು ಮಾತ್ರ ಖರ್ಚಾಗ್ತದೆ, ನೆನಪಿರಲಿ. ಓಕೆ, ನೂರು ಡಿಸ್ಕೌಂಟ್ಸ್ ಪಾಯಿಂಟ್ಸ್ಗಳನ್ನು ಬೇರೆಯವರಿಗೆ ನೀವೇನಾದರೂ ಕಳಿಸಿದರೆ ಎರಡು ಎರಡು ಪಾಯಿಂಟ್ಸ್ಗಳು ಮಾತ್ರ ಖರ್ಚಾಗ್ತದೆ. ನಂತರ ಅದು ಎರಡು ರುಪೀಸ್ ಅಲ್ಲ, ಎರಡು ರೂಪಾಯಿ ಎರಡು ರೂಪಾಯಿನೂ ಅಲ್ಲ, ಎರಡು ಕಾಯಿನ್ಸು ಅಲ್ಲ, ಅದು ಎರಡು ಪಾಯಿಂಟ್ಸ್ ಮಾತ್ರ ಅಷ್ಟೇ. ಓಕೆ, ಮತ್ತು ನೂರಕ್ಕಿಂತ ಹೆಚ್ಚಿಗೆ ಕಳಿಸಿದರೆ ಟೂ ಪಾಯಿಂಟ್ ಫೈವ್ ಖರ್ಚಾಗ್ತದೆ. Two point five percentage two point five percentage ಅಂದರೆ ಶೇಕಡ ಟೂ ಪಾಯಿಂಟ್ ಫೈವ್ ಕಾಯಿನು ಖರ್ಚಾಗ್ತದೆ. ಏಕೆಂದರೆ ಪ್ರತಿಯೊಂದಕ್ಕೂ ಒ ಟಿ ಪಿ ಬರಬೇಕಾಗ್ತದೆ, ವಿತೌಟ್ ಒ ಟಿ ಪಿ ಆಗಲ್ಲ ಯಾವುದೇ ಒಂದು ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ. O T P without O T P ಬರೋದಿಲ್ಲ. ಅದಕ್ಕಾಗಿಯೇ ಒ ಟಿ ಪಿ ಕೊಡುತ್ತಿರೋದ್ರಿಂದ ಅದು ಖರ್ಚಾಗ್ತದೆ ಮತ್ತು ಮೇಂಟೆನೆನ್ಸ್ ಸಹಿತ ಇರ್ತದೆ. ಈ ಹಿಂದೆ ಸಹ ಇಷ್ಟೇ ಇತ್ತು. ಅಂದರೆ ಈ ಹಿಂದೆ ನಾವು ಕಾಯಿನ್ಗಳನ್ನು ಕಿಬೋ ಟು ಕಿಬೋ ಅಕೌಂಟ್ಗಳಿಗೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಿದರೆ ನಮಗೆ ಟೂ ಪಾಯಿಂಟ್ ಫೈವ್ ಇತ್ತು. ಈಗ ನಮ್ಮ ಎಕ್ಸ್ಚೇಂಜ್ನಲ್ಲಿ ಟೂ ಪಾಯಿಂಟ್ ಫೈವ್ ಸಹಿತ ಇದೆ. ಇಲ್ಲಿ ಅತಿ ಕಡಿಮೆ ಅಂದರೆ ಇಲ್ಲಿ ಮೈನಸ್ ಟು ಮೈನಸ್ ಅನ್ನೋದು ಅತಿ ಕಡಿಮೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡಬೇಕಾಗಿರೋದ್ರಿಂದ ಒ ಟಿ ಪಿ ಒಂದು ಮೆಸೇಜ್ ಬರ್ತದೆ. ಆ ಒಂದು ಮೇ ಒ ಟಿ ಪಿ ಅನ್ನೋ ಒಂದು ಮೆಸೇಜ್, ಒ ಟಿ ಪಿಗೆ ಒಂದು ಮೆಸೇಜ್ ಬರ್ತದೆ. ಮತ್ತು ಹಂಡ್ರೆಡ್ ಪಾಯಿಂಟ್ಸ್ ಆದರೆ ಹಂಡ್ರೆಡ್ ಪಾಯಿಂಟ್ಸ್ ಡಿಸ್ಕೌಂಟ್ಸ್ ಪಾಯಿಂಟ್ಸ್ ಆದರೆ ಎರಡು ಪಾಯಿಂಟ್ಸು ಎರಡು ಪಾಯಿಂಟು ಎರಡು ಪಾಯಿಂಟ್ಗಳು ಡಿಸ್ಕೌಂಟ್ ಪಾಯಿಂಟ್ಗಳು ಖರ್ಚಾಗ್ತವೆ. ನೂರಕ್ಕಿಂತ ಮೇಲೆ ನೀವು ಕಳಿಸಿದರೆ ಅದು ಎರಡೂವರೆ ಪಾಯಿಂಟ್ ಖರ್ಚಾಗ್ತದೆ ಅಷ್ಟೇ. ಮತ್ತು ಏಳನೇ ತಾರೀಕಿಗೆ ಈ ಒಂದು ಮೈನಸ್ ಟು ಮೈನಸ್ ಟ್ರಾನ್ಸ್ಫರ್ ಆಪ್ಷನನ್ನು ಕೊಡ್ತೇನೆ ಅಂತೇಳಿ ಎಮ್ ಡಿ ರವರು ಹೇಳಿದ್ದಾರೆ. ಮತ್ತು ನನ್ನ ಬಗ್ಗೆ ಗೊತ್ತಲ್ವ, ಯಾರು ಇರಲಿ ಇಲ್ಲದೇ ಇರಲಿ, ಅಂದರೆ ಕಿಬೋ ಕಂಪನಿ ಎಮ್ ಡಿ ರವರು ಹೇಳ್ತಾ ಇದ್ದಾರೆ, ಯಾರು ಇರಲಿ ಇಲ್ಲದೇ ಇರಲಿ ನಿಮ್ಮ ಕಾಯಿನ್ ಮಾರಾಟ ಮಾಡುವ ಜವಾಬ್ದಾರಿ ನನ್ನದು. ಒಂದೊಳ್ಳೆ ಬೆಲೆ ಬರಬೇಕು, ನನ್ನ ಪ್ರಯತ್ನದಲ್ಲಿ ಲೋಪ ಇರುವುದಿಲ್ಲ. ಸೇರಿಕೊಂಡು ಬಂದವರಿಗೆ ಹಣ ಬರುತ್ತದೆ, ಸೇರಿಕೊಂಡು ಬರದೇ ಇದ್ದವರಿಗೆ ಕಾಯಿನನ್ನು ಮಾರಿಕೊಳ್ತಾರೆ ಅಷ್ಟೇ. ಮೈನಸ್ ಟು ಮೈನಸ್ ಅಕೌಂಟ್ ಇರಬೇಕು ಅಷ್ಟೇ. ಪ್ರತಿಯೊಬ್ಬರಿಗೂ ಮೈನಸ್ ಅಕೌಂಟ್ ಇರಬೇಕು, ಪ್ರತಿಯೊಬ್ಬರಿಗೂ ಇರಬೇಕು. ಅದು ಇದ್ದರೆ ಇವೆಲ್ಲ ಜರುಗ್ತದೆ. ನೀವೆಲ್ಲ ಕಾಯಿನ್ಗಳನ್ನು, ನಿಮ್ಮೆಲ್ಲ ಕಾಯಿನ್ಗಳನ್ನು ಮೈನೀಡ್ಸ್ಗೆ ಹೋಗ್ತವೆ. My needs to my needs coin transfer ಆಪ್ಷನನ್ನು ಕೊಡ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಮೈನೀಡ್ಸ್ಗೆ ಅವೆಲ್ಲ ಕಾಯಿನ್ಗಳನ್ನು ಕಳಿಸ್ಕೊಳ್ಬಹುದು ಮತ್ತು ಅದೆಲ್ಲದಕ್ಕೂ ಅವಕಾಶ ಇರ್ತದೆ. ಅಂದರೆ ಬಿ ಸಿ ಟಿನಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ ಕಾಯಿನ್ಗಳನ್ನು ಮೈನೀಡ್ಸ್ಗೆ ನೀವು ಕಳಿಸ್ಕೊಳ್ಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ಒಂದು ಒಳ್ಳೆ ನ್ಯೂಸನ್ನು ಕೊಟ್ಟಿದ್ದಕ್ಕೆ ನಮ್ಮ ಕಿಬೋ ಕಂಪನಿ ಎಮ್ ಡಿ ರವರಿಗೆ ಥ್ಯಾಂಕ್ಸನ್ನು ಹೇಳ್ತಾ, ಮತ್ತು ಹಾಗೆ ಈ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ದಯವಿಟ್ಟು ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ. ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟವಾದರೆ ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.